ನಮಸ್ಕಾರ ಸ್ನೇಹಿತರೆ, ಮನೆ ಅಡುಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತೊಂದು ಸಿಂಪಲ್ ಆಗಿರೋಂಥ ಪಾಸ್ತಾ ಮಾಡಿ ತೋರಿಸಿದ್ದೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮನೇಲಿರೋ ಇಂಗ್ರೀಡಿಯೆಂಟ್ಗಳನ್ನೇ ಹಾಕಿ ಮಾಡೋಂಥ ಪಾಸ್ತಾ, ಯಾವುದೇ ಸಾಸ್ ಕೂಡ ಬಳಸಿಲ್ಲ ಇದಕ್ಕೆ. ತುಂಬ ಚೆನ್ನಾಗಾಗಿತ್ತು. ದಯವಿಟ್ಟು ನೀವು ಕೂಡ ಈ ಥರ ಮಕ್ಕಳಿಗೆ ಮಾಡಿಕೊಡಿ. ಆರೋಗ್ಯಕರವಾದಂತಹ ಪಾಸ್ತಾ. ಇಲ್ಲಿ ಬೇಕಾಗಿರೋಷ್ಟು ಇಂಗ್ರೀಡಿಯೆಂಟ್ಗಳು: ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ತುರಿದಿಟ್ಕೊಂಡಿದ್ದೀನಿ, ಒಂದು ಟೊಮೊಟೊನ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಬೇಕಾಗಿರೋಷ್ಟು ಈ ತರಕಾರಿ ತೊಗೊಂಡಿದ್ದೀನಿ. ಸ್ವೀಟ್ ಕಾರ್ನ್ ಇದೆ, ಕ್ಯಾರೆಟು, ಕ್ಯಾಪ್ಸಿಕಮು ಮತ್ತು ಬೀನ್ಸನ್ನು ತೊಗೊಂಡಿದ್ದೀನಿ. ನೀವು ಮನೇಲಿ ಯಾವುದಿದೆ ಅದನ್ನೇ ಹಾಕ್ಕೋಬೋದು. ಕೋಸು ಕೂಡ ಹಾಕಿದರೂ ಚೆನ್ನಾಗಿರುತ್ತೆ. ಅದಾದಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, 1 ಸ್ಪೂನಷ್ಟು ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಬೆಣ್ಣೆ ಮತ್ತು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆ ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಸೇರಿಸಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಅದಾದಮೇಲೆ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಅಂಟೆಲ್ಲ ಚೆನ್ನಾಗಿ ಬೇಯುತ್ತೆ, ಉಪ್ಪು ಹಾಕೋದ್ರಿಂದ ಅದಕ್ಕಿನ್ನೂ ಜಾಸ್ತಿ ರುಚಿ ಹಿಡಿಯುತ್ತೆ. ಈಗ ನೀರು ಬಿಸಿ ಆದಮೇಲೆ ಈ ಪಾಸ್ತಾಗಳನ್ನ ಸೇರಿಸ್ಕೋಬೇಕು, ಇಲ್ದಿದ್ರೆ ತಳ ಹಿಡಿಯುತ್ತೆ. ಈಗ ನೋಡಿ, ಈ ಪಾಸ್ತಾನ ಸೇರಿಸಿ ಈ ನೀರು ಬಿಸಿಯಾಗಿದೆ. ಈಗ ಈ ಥರ ತಿರ್ಸ್ತಾ ಇರಬೇಕು. ಇದು ಯಾವ ಥರ ಬೆಂದಿದೆ ಅಂತ ನೋಡೋದು ಅನ್ನೋದಾದರೆ, ಇದು ಸಾಫ್ಟಾಗೂ ಆಗುತ್ತೆ, ಜೊತೆಗೆ ಕಟ್ ಮಾಡಿದ್ರೆ ಉಗುರಲ್ಲಿ ಅಥವಾ ಕೈಯಲ್ಲಿ ಹಿಚ್ಕಿದ್ರೆ ಒತ್ತಿದ ತಕ್ಷಣ ಅದು ಬಿಟ್ಕೋಬೇಕು. ಇಲ್ದಿದ್ರೆ ನೋಡಿ, ಈ ಥರ ತೆಗೆದು ನೋಡಿದಾಗ ಬೆಳ್ಳಗಾದಂಗೆ ಕಾಣಬೇಕು. ಬೆಂದಿರೋದು ನಿಮಗೆ ಈ ಥರ ಬೆಳ್ಳಗಾದಂಗೆ ಕಾಣುತ್ತೆ. ಇಷ್ಟಾದಮೇಲೆ ಇದನ್ನು ನೀರನ್ನು ಸೋಸ್ಕೋಬೇಕು. ಈಗ ನೋಡಿ, ನೀರನ್ನು ಸೋಸ್ಕೊತಿದ್ದೀನಿ. ಸೋಸ್ಕೊಂಡಾದ್ಮೇಲೂ ಕೂಡ ಒಂದು ಸೌಟಲ್ಲಿ ಇದನ್ನು ಚೆನ್ನಾಗಿ ಆ ಕಡೆ ಈ ಕಡೆ ಇದನ್ನು ತಿರ್ಸ್ಕೋಬೇಕು. ಯಾಕಂದರೆ ಇದ್ರೊಳಗೆಲ್ಲ ನೀರಿರುತ್ತಲ್ಲ, ಅದೆಲ್ಲ ಆಚೆಗೆ ಬರಬೇಕು. ಈಗ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ತಿರ್ಸಿದ್ದಾಗಿದೆ. ಇದ್ರ ಮೇಲ್ಗಡೆ ಬೇಕಿದ್ರೆ ನೀವು ತಣ್ಣೀರು ಕೂಡ ಹಾಕೋಬೋದು. ಈಗ ಒಂದು ಪ್ಯಾನನ್ನಿಟ್ಟು ಅದರಲ್ಲಿ ಎಣ್ಣೆ ಸೇರಿಸಿಟ್ಟಿದ್ದೀನಿ. ಈಗ ಸಣ್ಣಕ್ಕೆ ಹೆಚ್ಚಿಟ್ಟಿರೋ ಈರುಳ್ಳಿನ ಸೇರಿಸ್ಕೊಂಡು ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಇದು ಕೆಂಪಾಗಬಾರ್ದು, ಸ್ವಲ್ಪ ಸಾಫ್ಟಾಗಾದರೆ ಸಾಕು. ಈಗ ನೋಡಿ, ಇದೇ ಥರನೇ ಕೈ ಬಿಡದೆ ತಿರ್ಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಇದರಲ್ಲಿರೋ ಹಸಿ ವಾಸನೆ ಹೋಗೋ ತನಕ ಒಂದ್ಸರಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆಗೇ ಈಗ ತರಕಾರಿನೆಲ್ಲ ಹಾಕಿ ಒಂದ್ಸರಿ ಇದನ್ನು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಳ್ಳೋದ್ರಿಂದ ಬೇಗ ತರಕಾರಿ ಕೂಡ ಬೇಯುತ್ತೆ. ಈಗ ತರಕಾರಿಗಳನ್ನ ಸೇರಿಸ್ತಿದ್ದೀನಿ. ಈ ಥರ ಹಾಕಾದ್ಮೇಲೆ ಇದನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಕ್ಕಳಿಗೆ ಸ್ಕೂಲಿಂದ ಬಂದಾಗ ಅಥವಾ ಮನೇಲಿ ರಜದಲ್ಲಿ ಇರ್ತಾರಲ್ಲ ಮಕ್ಕಳು, ಆವಾಗ ಈ ಥರ ಎಲ್ಲ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದ್ದಾಗಿದೆ. ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಟೊಮೆಟೊ ಪ್ಯೂರಿ ತೊಗೊಂಡಿದ್ದೀನಲ್ಲ, ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಈಗ ನೋಡಿ, ಉಪ್ಪನ್ನು ಹಾಕಿದ್ದಾಗಿದೆ. ಇದನ್ನೊಂದ್ಸರಿ ಈಗ ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಮಿಕ್ಸ್ ಮಾಡಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಟಿದ್ದೀನಿ. ಈ ಬೀನ್ಸ್ ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ, ಅದಕ್ಕೋಸ್ಕರ. ಈಗ ನೋಡಿ 2 ನಿಮಿಷ ಆಗಿದೆ ಇದು. ಅಂದರೆ 2ರಿಂದ 5 ನಿಮಿಷ ತನಕ ಇದನ್ನು ಹಿಂಗೆ ಬಿಟ್ಟಿದ್ದೆ. ಈಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಈಗ ಸ್ಪೈಸಸನ್ನು ತೊಗೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಿದ್ದೀನಿ. ಅದಾದಮೇಲೆ ಈಗ ಸ್ವಲ್ಪ ಬೆಣ್ಣೆನ ಹಾಕಿ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, <clears throat> ಯಾವುದೇ ಸಾಸ್ ಹಾಕ್ದಲೇ ಎಷ್ಟು ಚೆನ್ನಾಗಿ ಪಾಸ್ತಾನ ಮನೆಯಲ್ಲೇ ಮಾಡ್ಕೋಬೋದು. ಈಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ಪಾಸ್ತಾನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಮುದ್ದೆ ಥರ ಆಗಿದೆ, ಆದರೆ ಇದನ್ನು ಚೆನ್ನಾಗಿ ತಿರ್ಸ್ತಾ ತಿರ್ಸ್ತಾ ಬಿಟ್ಕೊಳ್ಳುತ್ತೆ. ಮೇಲ್ಗಡೆ ಒಂದು ಸ್ವಲ್ಪ ತಣ್ಣೀರು ಹಾಕಬೇಕು. <clears throat> ಅಂದರೆ ಪಾಸ್ತಾ ಬೇಯಿಸ್ಕೊಂಡಿರ್ತೀವಲ್ಲ, ಆವಾಗ ತಣ್ಣೀರು ಹಾಕೋದ್ರಿಂದ ಒಂದಕ್ಕೊಂದು ಅಂಟಲ್ಲ. ಈಗ ನೋಡಿ, ಮಿಕ್ಸ್ ಮಾಡ್ಕೊಂಡ್ಮೇಲೆ ಎಷ್ಟು ಉದುರಾಗಿ ಆಗಿದೆ. ಈಗ ಸೂಪರಾಗಿರೋಂಥ ಪಾಸ್ತಾ ರೆಡಿಯಾಗಿದೆ. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ.